ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to my channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾಳೆ ಇಲ್ಲ ನಾಡಿದ್ದು ಅಮಾವಾಸ್ಯೆ ಬರ್ತಾ ಇದೆ. ಈ ಅಮಾವಾಸ್ಯೆ ದಿನ ಸಾಯಂಕಾಲ ಅಂದರೆ ಪೂಜೆ ಎಲ್ಲ ಮುಗಿಸ್ಕೊಂಡು ನೀವು ಊಟ ಮಾಡಿ ಮಲ್ಕೊತೀರಲ್ವ, ಆವಾಗ ಅಮಾವಾಸ್ಯೆಯ ನೈಟು ನೈಟು ಈ ಕೆಲಸಗಳನ್ನ ಮಾಡಬೇಕಾಗತ್ತೆ ನೀವು. ನಾನು ಈ ಸಣ್ಣ ಸಣ್ಣ ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ನನ್ನ ಸಣ್ಣ ಪುಟ್ಟ ಒಂದು ಅಡೆತಡೆಗಳನ್ನ ಕಡಿಮೆ ಮಾಡಿಕೊಡ್ತಾ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಅದನ್ನು ನಿಮ್ಮ ಮುಂದೆನೂ ಸಹ ಹೇಳೋಣ ಅಂದ್ಬಿಟ್ಟು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನೋಡ್ತಾ ಇರಿ, ಕೊನೆಯವರೆಗೂ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಈ ದೀಪ ಈ ಥರ ಉರಿಸ್ಬೇಕು. ಅದು ಯಾವ ರೀತಿ ನಾವು ಮಾಡ್ಕೊಳ್ಳೋದು ಅಂತಲೂ ಸಹ ತೋರಿಸಿದ್ದೀನಿ. ವಿಡಿಯೋದಲ್ಲಿ ಬರುತ್ತೆ, ಮುಂದೆ ಹೋಗ್ತಾ ಹೋಗ್ತಾ ವಿಡಿಯೋದಲ್ಲಿ ಬರುತ್ತೆ ಸ್ನೇಹಿತರೆ. ಇದನ್ನು ನಾವು ಸಂತಾನ ಭಾಗ್ಯ ಅಂದರೆ ಮಕ್ಕಳಾಗದೇ ಇರೋರು ಇದನ್ನು ಈ ಪಿತೃದೋಷ ನಿವಾರಣೆಯನ್ನು ಮಾಡಿಕೊಂಡ್ರೆ, ಹಾಗಾಗಿ ಮನೆಯಲ್ಲೂ ಸಹ ಜಗಳ, ಮನಸ್ತಾಪ, ಕೋಪ, ಕಿರಿಕಿರಿಗಳು ಏನೂ ಉಂಟಾಗೋದಿಲ್ಲ. ಮತ್ತು ಏನೇ ಅಡೆತಡೆಗಳಿದ್ರೂ ಕೂಡ ಇದರಲ್ಲಿ ಇದು ಪರಿಹಾರ ಮಾಡ್ಕೊಳ್ಳೋದ್ರಿಂದ ನಾವು ಎಲ್ಲ ಕಡಿಮೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ನಾನು ಕೂಡ ಮಾಡ್ತಾ ಇರ್ತೀನಿ ಆವಾಗವಾಗ ಈ ಥರ ಸಣ್ಣ ಸಣ್ಣ ಪರಿಹಾರಗಳು ನಮ್ಮ ಮನೆಯಲ್ಲಿ. ಈಗ ಮೊದಲನೇದಾಗಿ ಯಾವ ರೀತಿ ಮಾಡ್ಕೊಳ್ಬೇಕು ಅದನ್ನು ಅಂತ ನೋಡೋದಾದರೆ, ಒಂದು ಸಣ್ಣ ಬಟ್ಟಲನ್ನು ತಗೊಳ್ಬೇಕಾಗುತ್ತೆ. ಸಣ್ಣ ಬಟ್ಲು ಸ್ಟೀಲಿಂದಾಗಲಿ ಅಥವಾ ಗಾಜಿನ ಬೇಡ, ಸ್ಟೀಲಿಂದು, ಹಿತ್ತಾಳೆದು ಮತ್ತು ಮಣ್ಣಿನ ಬಟ್ಲು ಆ ರೀತಿ ತೊಗೊಳ್ಳಿ. ಮೂರಲ್ಲಿ ಯಾವುದಾದ್ರೂ ಒಂದು ತೊಗೊಳ್ಳಿ. ನಾನು ಇಲ್ಲಿ ಸ್ಟೀಲಿಂದೇ ತೊಗೊಂಡಿದ್ದೀನಿ. ಸ್ಟೀಲಿಂದ್ರಲ್ಲಿ ಅದ್ರ ತುಂಬಾ ಕೂಡ ಅಕ್ಕಿನ ತುಂಬಿಸ್ಬೇಕಾಗತ್ತೆ. ಅಕ್ಕಿನ ತುಂಬಿಸಿದ್ದು ಆದಮೇಲೆ, ಅಂದರೆ ತುಂಬ ತುಂಬಿಸ್ಬೇಕು ಅಕ್ಕಿ, ಮುಕ್ಕಾಲು ಭಾಗ ತುಂಬಿಸೋ ಹಾಗಿಲ್ಲ, ತುಂಬ ತುಂಬಿಸ್ಬೇಕಾಗತ್ತೆ. ಅಕ್ಕಿ ಆದಮೇಲೆ ಈಗ ನೋಡಿ, ಒಂದು ಐದು ಲವಂಗನ ಅದ್ರ ಮೇಲೆ ಜೋಡಿಸ್ಕೊಳ್ತಾ ಇದ್ದೀನಿ. ಅದೇ ರೀತಿ ಜೋಡಿಸ್ಬೇಕು, ಇದೇ ರೀತಿ ಜೋಡಿಸ್ಬೇಕು ಅಂತೇನಿಲ್ಲ. ಐದು ಲವಂಗನ ಅದ್ರ ಮೇಲೆ ಇಟ್ಕೊಳ್ಬೇಕಾಗತ್ತೆ. ಅದ್ರ ಮೇಲೆ ಮೂರು ಕರ್ಪೂರಗಳನ್ನು ಇಟ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಈ ರೀತಿ ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆಯಸ್ಸು, ಆರೋಗ್ಯ ಹೆಚ್ಚಾಗುತ್ತೆ ಅಂತ ಹೇಳ್ಬೋದು. ಹಾಗೂ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಕೊರತೆ ಆಗೋದಿಲ್ಲ ಅಂತ ಹೇಳ್ಬೋದು. ನೋಡಿ, ಈ ರೀತಿ ಸಣ್ಣ ಪುಟ್ಟ ಪರಿಹಾರಗಳನ್ನ ನಾನು ಕೂಡ ನಮ್ಮ ಮನೆಯಲ್ಲಿ ಅವಾಗವಾಗ ಮಾಡ್ತಾ ಇರ್ತೀನಿ. ಇದೆಲ್ಲ ನನಗೆ ಹೇಗೆ ಹೊಳೆಯುತ್ತೆ ಅನ್ನೋದಾದರೆ, ನಾನು ಕೆಲವೊಂದು ವಿಡಿಯೋಸ್ಗಳನ್ನು ಪುರೋಹಿತರು ಮತ್ತು ಜ್ಯೋತಿಷ್ಯ ಶಾಸ್ತ್ರಗಳು ಇದನ್ನೆಲ್ಲ ಹೇಳ್ತಾ ಇರ್ತಾರಲ್ವ, ಆ ಥರ ವಿಡಿಯೋಸ್ಗಳನ್ನು ನಾನು ಜಾಸ್ತಿ ನೋಡ್ತೀನಿ. ಅಂದರೆ ನಮ್ಮ ಮನೇಲಿ ಜಾಸ್ತಿ ಕಿರಿಕಿರಿ, ಬಡತನ, ಅಂತ ಏನೂ ಇಲ್ಲ. ತಿನ್ನೋದು ಉಣ್ಣೋದಕ್ಕೆಲ್ಲ ಏನೂ ಕಡಿಮೆ ಮಾಡಿಲ್ಲ ದೇವರು. ಆದರೆ ನಮ್ಮ ಜೀವನದಲ್ಲಿ ಕೆಲವೊಂದು ಉಪಾಯಗಳನ್ನು ಅಡವ ಅಳವಡಿಸ್ಕೊಳ್ಳಬೇಕಾಗುತ್ತೆ. ಹಾಗಾಗಿ ಈ ಥರ ಸಣ್ಣ ಪುಟ್ಟ ಪರಿಹಾರಗಳನ್ನು ನಾನು ಮಾಡ್ತಾ ಇರ್ತೀನಿ. ಈಗ ಅದ್ರ ಮೇಲೆ ಹಾಕಿದ್ವಲ್ವ ಲವಂಗ, ಅದನ್ನು ಹಚ್ಕೊಳ್ಬೇಕಾಗುತ್ತೆ. ನೋಡಿ, ಈಗ ಹಚ್ಕೊಂಡಿದ್ದಾದಮೇಲೆ ಇದು ಪೂರ್ತಿ ಹುರಿದೋಗ್ಬಿಡ್ಬೇಕು. ಉರಿಯೋವರೆಗೂ ಏನು ಮುಟ್ಟಕ್ಕೆ ಹೋಗ್ಬೇಡಿ. ನೀವು ಆ ಉರಿಬೇಕಾದ್ರೆ ನಿಮ್ಮ ಸಂಕಲ್ಪಗಳನ್ನು, ಅಂದರೆ ನಿಮ್ಗೆ ಏನೇನು ಅಡೆತಡೆ ಇದೆ, ಏನೇನು ತೊಂದರೆಗಳಿದೆ, ಮಕ್ಕಳ ವಿದ್ಯಾಭ್ಯಾಸ ಆಗಿರ್ಬೋದು, ಗಂಡ ಹೆಂಡತಿ ಕಿರಿಕಿರಿ ಆಗಿರ್ಬೋದು, ಮನಸ್ತಾಪಗಳು, ಜಗಳಗಳು, ಈ ಥರದ್ದು ಏನಿದೆ ನಿಮ್ಮ ಮನಸ್ಸಲ್ಲಿ ಬೇಡ್ಕೊಳ್ಳಿ. ನಿಮಗೆ ಏನು ಮನ್ಸು ಮನಸ್ಥಿತಿ ಸರಿ ಇಲ್ಲ ಅಂತ ಅನಿಸುತ್ತೆ, ಅದನ್ನು ನಿಮ್ಮ ಮನಸ್ಸಲ್ಲಿ ಭಕ್ತಿಯಿಂದ ಶ್ರದ್ಧೆಯಿಂದ ಬೇಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ರೀತಿ ಬೇಡಿಕೊಂಡು ಅದು ಉರಿಯೋವರೆಗೂ ನಿಮ್ಮ ಕಷ್ಟಗಳನ್ನು ಹೇಳ್ಕೊಳ್ತಾ ಇರಬೇಕು. ಹೇಳ್ಕೊಂಡಿದ್ದೆಲ್ಲ ಆದಮೇಲೆ ಇದು ಹುರಿದಿದ್ದೆಲ್ಲ ಆಗೋಗುತ್ತೆ. ಆದಮೇಲೆ ಇದನ್ನು ಒಳಗೆ ತರೋಂಗಿಲ್ಲ, ಅಲ್ಲೇ ಬಿಟ್ಟಿರಬೇಕು. ಮಾರನೇ ದಿನ ನೀವು ಇದನ್ನು ಎತ್ಕೊಂಡೋಗಿ ಎಲ್ಲಾದರೂ ಗಿಡದ ಕ ಕೆಳಗಡೆನೋ ಇಲ್ಲ ಮರದ ಪೊದೆಗೋ ಹಾಕಬೇಕಾಗುತ್ತೆ ಸ್ನೇಹಿತರೆ. ಇದು ಪೂರ್ತಿಯಾಗಿ ಹುರಿದೋಗ್ಬೇಕು. ಉರಿಯೋವರೆಗೂ ಬಾಗಿಲು ಹಾಕಬೇಡಿ, ಅದು ಉರಿಯೋವರೆಗೂ ಅಲ್ಲೇ ಇರಿ. ಹುರಿದಾದ್ಮೇಲೆ ಬಾಗಿಲು ಹಾಕ್ಬೋದು, ಏನು ತೊಂದರೆ ಇಲ್ಲ. ಅದನ್ನು ಮುಟ್ಟಕ್ಕೆ ಹೋಗ್ಬೇಡಿ, ಅಲ್ಲೇ ಬಿಟ್ಬಿಡಿ. ಅದನ್ನು ತಗೊಂಡೋಗಿ ಮಾರನೇ ದಿನ ಒಂದು ಗಿಡದ ಕೆಳಗೆ ಹಾಕಿ ಬರಬೇಕಾಗುತ್ತೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಸ್ನೇಹಿತರೆ, ನಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ, ಧನಧಾನ್ಯ ಕೊರತೆ ಏನೂ ಇರೋದಿಲ್ಲ ಅಂತಲೇ ಹೇಳ್ಬೋದು. ಹಾಗೂ ನಮ್ಮ ಕೆಲಸಗಳು ಏನು ಆಸೆ ಆಕಾಂಕ್ಷೆಗಳೆಲ್ಲ ಏನೆಲ್ಲ ಇರುತ್ತೆ ಅದೆಲ್ಲ ಈಡೇರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ಈ ಥರ ಸಣ್ಣ ಪುಟ್ಟ ಚೇಂಜಸ್ಗಳನ್ನ ನಾವು ಮಾಡ್ತಾ ಇರಬೇಕು. ಅವಾಗವಾಗ ಏನೂ ಮಾಡದೆ ಸುಮ್ಮನೆ ಇದ್ದರೆ ಅದು ಏನು ನಮಗೆ ಫಲ ಕೊಡೋದಿಲ್ಲ. ಯಾಕಂದರೆ ನಾವು ಮಾಡೋ ಕೆಲಸದಲ್ಲಿ ಭಕ್ತಿಯಿಂದ ಶ್ರದ್ಧೆಯಿಂದ ನಾವು ಮಾಡಿದ್ರೆ ಅದು ಒಂದಲ್ಲ ಒಂದಿನ ಫಲ ಕೊಟ್ಟೇ ಕೊಡುತ್ತೆ ಅನ್ನೋ ನಂಬಿಕೆ ಇಟ್ಕೊಂಡು ನಾವು ಈ ಪೂಜೆನ ಮಾಡ್ಕೊಳ್ಬೇಕಾಗುತ್ತೆ. ಸ್ನೇಹಿತರೆ, ಯಾರೂ ಕೂಡ ಮಿಸ್ ಮಾಡೋಕ್ಕೆ ಹೋಗ್ಬೇಡಿ. ನಾಳೆ ಇಲ್ಲ ನಾಡಿದ್ದು ಅಮಾವಾಸ್ಯೆ ಇದೆ. ಅಮಾವಾಸ್ಯೆ ಸೂರ್ಯಾಸ್ತದ ನಂತರ ನೀವು ಈ ಕೆಲಸವನ್ನು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಯಾರೂ ಕೂಡ ಮಿಸ್ ಮಾಡೋದಕ್ಕೆ ಹೋಗ್ಬೇಡಿ. ನೋಡಿ, ಈ ರೀತಿ ನಾನು ಯಾವ ರೀತಿ ಮಾಡ್ಕೊಂಡಿದ್ದೀನೋ ಆ ರೀತಿ ನೋಡ್ಕೊಂಡು ನೀವು ಮಾಡ್ಕೊಳ್ಳಿ. ಜಸ್ಟು ಸಣ್ಣ ಪರಿಹಾರ ಅಷ್ಟೇ, ಇದು ದೊಡ್ಡದಾಗೇನಿಲ್ಲ. ಇದರಲ್ಲಿ ಖರ್ಚೇನು ಏನು ಬರಲ್ಲ. ಖರ್ಚು ವೆಚ್ಚಗಳು ಇರೋದಾಗಿದ್ದರೆ ನಾನು ತೋರಿಸ್ತಾನೆ ಇರಲಿಲ್ಲ. ಮನೆಯಲ್ಲೇ ಇರುತ್ತೆ ಮಾಮೂಲಿ ಅಡುಗೆ ಮನೆಯಲ್ಲಿ ಲವಂಗ ಮತ್ತು ಕರ್ಪೂರ ದೇವ್ರ ಸ ಹಚ್ಚಕ್ಕೆ ಅಂತ ಅಂದ್ಬಿಟ್ಟು ಇಟ್ಟೇ ಇಟ್ಟಿರ್ತೀರ ದೇವ್ರ ಮನೇಲಿ. ಹಾಗಾಗಿ ಅಕ್ಕಿನೂ ಕೂಡ ಮನೆಯಲ್ಲೇ ಇರುತ್ತಲ್ವ. ಈ ಸಣ್ಣ ಪರಿಹಾರ ಮಾಡೋದ್ರಿಂದ ನಿಮ್ಮ ಪಿತೃದೋಷ ನಿವಾರಣೆ ಏನಿರುತ್ತೆ ಅದೆಲ್ಲ ಹೋಗುತ್ತೆ ಅಂತಲೇ ಹೇಳ್ಬೋದು. ಆದರೆ ಇನ್ನೊಬ್ಬ ಇನ್ನೊಂದು ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ಸಂತಾನ.
ತುಂಬ ಒಳ್ಳೆಯದಿದು. ಸಂತಾನ ಇಲ್ದವ್ರಿಗೆ, ಸಂತಾನ ಯಾರಿಗಿರಲ್ಲ ಅಂಥವರು ಈ ಕೆಲಸವನ್ನು ಮಾಡಬೇಕಾಗತ್ತೆ. ಯಾಕಂದರೆ ಕೆಲವೊಂದು ಸಲ ಈ ಪಿತೃದೋಷ ನಿವಾರಣೆಯಿಂದಲೂ ಕೂಡ ಮಕ್ಕಳಾಗದೇ ಇರ್ಬೋದಲ್ವ. ಹಾಗಾಗಿ ನೀವು ಈ ಥರ ಸಣ್ಣ ಪುಟ್ಟ ಚೇಂಜಸ್ಗಳನ್ನ ಮಾಡ್ಕೊತಾ ಇದ್ದರೆ, ಪರಿಹಾರಗಳನ್ನ ಮಾಡ್ಕೊತಾ ಇದ್ದರೆ, ಜೀವನದಲ್ಲಿ ಅಳವಡಿಸ್ಕೊತಾ ಇದ್ದರೆ ನೀವು ಜೀವನದಲ್ಲಿ ಸುಖಮಯವಾಗಿರ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋ ಕೊನೆಯವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ಸ್ನೇಹಿತರೆ, ದೀಪ ಯಾವ ರೀತಿ ಉರಿತಾ ಇದೆ ಅಂತ ಅಂದ್ಬಿಟ್ಟು ನಾನು ಇಲ್ಲಿ ಜಸ್ಟು ಒಳಗಡೆ ತೋರಿಸ್ತಾ ಇದ್ದೀನಿ. ಇದು ಡೇನಲ್ಲಿ ತೋರಿಸ್ತಾ ಇರೋದು ನಾನು, ಯಾಕಂದರೆ ಇನ್ನೂ ನಾನು ಅಮಾವಾಸ್ಯೆ ದಿನ ಹಚ್ತೀನಲ್ವ, ಅದಕ್ಕೆ ಈಗಲೇ ನಿಮಗೆ ತಿಳಿಸ್ಕೊಟ್ರೆ ನಾಳೆ ಇಲ್ಲ ನಾಡಿದ್ದು ಏನು ಪ್ರಿಪೇರ್ ಮಾಡ್ಕೊಳ್ಬೇಕು, ಯಾವ ರೀತಿ ಹಚ್ಕೊಳ್ಬೇಕು ಅನ್ನೋದು ಒಂದು ಐಡಿಯಾ ಬರುತ್ತೆ ಅನ್ನೋದಕ್ಕೋಸ್ಕರ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳ್ತಾ ನಮಸ್ತೆ.